ಹರೇ ಕೃಷ್ಣ. ಎಲ್ಲರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನನ್ನ ಹೆಸರು ಜಯಶ್ರೀ. ಇವತ್ತು ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ತಿಳಿದುಕೊಳ್ಳೋಣ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಇಡೀ ಪ್ರಪಂಚದಾದ್ಯಂತ ಅತಿ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತೆ. ಹಾಗಾದರೆ ಯಾರೇ ಕೃಷ್ಣ? ಕೃಷ್ಣ ವಿಷ್ಣುವಿನ ಎಂಟನೇ ಅವತಾರ. ಈ ಮನುಕುಲದ ಉದ್ಧಾರಕ್ಕಾಗಿ ಶ್ರೀಕೃಷ್ಣ ತಾನೇ ಸ್ವಯಂ ಈ ಭೂಮಿಗೆ ಬರ್ತಾನೆ. ತನ್ನ ಅಪಾರ ಲೀಲೆಗಳನ್ನು ತೋರಿಸ್ತಾನೆ. ಇಡೀ ಮನುಕುಲಕ್ಕೆ ಹೇಗೆ ಬದುಕಬೇಕು ಅನ್ನೋ ನೀತಿ ಪಾಠ ಕಲಿಸ್ತಾನೆ. ಕೃಷ್ಣ ಎಂದ ತಕ್ಷಣ ಎಲ್ಲರ ಮನಸ್ಸಿನಲ್ಲಿ, ಮುಖದಲ್ಲಿ ಮೂಡುವ ಒಂದು ಸುಂದರ ಭಾವನೆಯೇ ಒಂದು ಮುಗುಳ್ನಗೆ, ಭಕ್ತಿ, ಪ್ರೀತಿ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ನೆನಪಾಗೋದೇ ಆ ಶ್ರೀಕೃಷ್ಣನ ಬಾಲ್ಯಾವಸ್ಥೆ, ಆ ಮುದ್ದು ಮುಖ, ಆ ಶ್ರೀಕೃಷ್ಣನ ತುಂಟಾಟಗಳು, ಅವನ ಕೈಯಲ್ಲಿರೋ ಕೊಳಲು ಹಾಗೂ ಕೊಳಲು ನಾದ, ತಲೆಯಲ್ಲಿರೋ ನವಿಲುಗರಿ, ಅವನು ಕದೀತಾ ಇರೋ ಬೆಣ್ಣೆ ಮಡಿಕೆಗಳು, ಇದನ್ನು ನೆನೆಸ್ಕೊಂಡ್ರೇ ರೋಮಾಂಚನ ಆಗುತ್ತೆ. ಕೃಷ್ಣ ವಿಷ್ಣುವಿನ ಎಂಟನೇ ಅವತಾರ ಆದರೂ ಕೂಡ ಭೂಮಿಯಲ್ಲಿ ವಿಶೇಷವಾಗಿ ಬದುಕಿ ನಮಗೂ ಕೂಡ ಬದುಕುವ ಪಾಠವನ್ನು ಹೇಳಿಕೊಟ್ಟ. ಕೃಷ್ಣ ಆ ಸಾಕ್ಷಾತ್ ವಿಷ್ಣುವಿನೇ ಆದರೂ ಕೂಡ ಈ ಭೂಮಿಯಲ್ಲಿ ಕಷ್ಟಗಳಿಂದಲೇ ಜನಿಸಿದ, ಕಷ್ಟಗಳ ಜೊತೆಯಲ್ಲೇ ಬೆಳೆದ, ಕಷ್ಟಗಳನ್ನೇ ಗೆದ್ದದ. ಕೃಷ್ಣನ ಜೀವನನೇ ಒಂದು ವಿಶೇಷ. ಕೃಷ್ಣ ತನ್ನ ಬಾಲಲೀಲೆಗಳನ್ನ ತೋರಿಸ್ತಾ ಅತಿ ತುಂಟಾಟಗಳನ್ನ ಮಾಡ್ತಾ ರಾಕ್ಷಸರ ಸಂಹಾರ ಮಾಡ್ದ. ಕೃಷ್ಣ ದೇವಕಿ ಹಾಗೂ ವಸುದೇವನ ಎಂಟನೇ ಸಂತಾನ. ಆದರೂ ಕೂಡ ಕೃಷ್ಣ ಹುಟ್ಟೋಕ್ಕಿಂತ ಮುಂಚೆನೇ ಅವನನ್ನು ಸಾಯಿಸಬೇಕು ಅಂತ ಅವನ ಸೋದರ ಮಾವ ಸಿದ್ಧವಾಗಿ ನಿಂತಿದ್ದ. ಅವನ ಸೋದರ ಮಾವನ ಎಲ್ಲ ಪ್ರಯತ್ನಗಳನ್ನು ಸುಳ್ಳುಗೊಳಿಸಿ ಕೃಷ್ಣ ಕೊನೆಗೆ ಅವನ ಸೋದರ ಮಾವನ್ನೇ ಸಂಹಾರ ಮಾಡ್ತಾನೆ. ಕೃಷ್ಣ ಇಡೀ ಪ್ರಪಂಚಕ್ಕೆ ಕಲಿಸಿದ್ದು ನಗೋದನ್ನು. ಕೃಷ್ಣನನ್ನು ಪ್ರೀತಿಯ ಸಾಕಾರ ಮೂರ್ತಿ ಅಂತಾರೆ. ಕೃಷ್ಣ ಎಲ್ಲರಿಗೂ ಪ್ರೀತಿಸೋದನ್ನು ಕಲಿಸ್ಕೊಟ್ಟ.
ಕೃಷ್ಣ ಜೀವನದ ಕಲೆಯನ್ನು ಕಲಿಸ್ದ. ಎಷ್ಟೇ ಕಷ್ಟ ಬಂದರೂ ಕೃಷ್ಣ ಮುಗುಳ್ನಗುವುದನ್ನು ಬಿಡಲಿಲ್ಲ. ಹಾಗೆ ಕೂಡ ಕೃಷ್ಣ ತನ್ನ ಜೀವನದುದ್ದಕ್ಕೂ ಎಂತೆಂಥ ಸಂಘರ್ಷಗಳನ್ನ ಮಾಡಿದರೂ ಕೂಡ ಯಾವತ್ತೂ ಆತ್ಮವಿಶ್ವಾಸನ ಬಿಡಲಿಲ್ಲ. ಯಾವತ್ತೂ ಇನ್ನೊಬ್ಬರ ಶ್ರೇಯಸ್ಸನ್ನೇ ಬಯಸ್ತಾ ಇದ್ದ. ಯಾವತ್ತೂ ತನಗಾಗಿ ಬದುಕಲಿಲ್ಲ ಕೃಷ್ಣ. ಅಷ್ಟೇ ಯಾಕೆ, ಕೃಷ್ಣ ಇಡೀ ಪ್ರಪಂಚಕ್ಕೆ ಮನುಕುಲ ಹೇಗೆ ಬದುಕಬೇಕು ಅನ್ನೋದಕ್ಕೋಸ್ಕರ ಭಗವದ್ಗೀತೆಯನ್ನು ದಯಪಾಲಿಸ್ದ. ಕೃಷ್ಣ ಭಗವದ್ಗೀತೆಯನ್ನು ದಯಪಾಲಿಸ್ತಾದ್ರೂ ಎಲ್ಲಿ? ಯುದ್ಧ ಭೂಮಿಯಲ್ಲಿ. ಅರ್ಜುನ ಹತಾಶನಾಗಿ ನಿಂತಾಗ, ತನ್ನ ಪರಿವಾರದೊಡನೆ ತಾನು ಹೋರಾಡಲು ಸಾಧ್ಯವಿಲ್ಲ ಅಂದ ನಿಂತಾಗ, ತನ್ನ ಶಸ್ತ್ರಗಳನ್ನು ಒಗೆದು ನಿಂತಾಗ, ಆ ಅರ್ಜ್ ಕೇವಲ ಅರ್ಜುನನಿಗಾಗಿ ಅಲ್ಲ, ಇಡೀ ಮನುಕುಲಕ್ಕೆ ಹೇಗೆ ಬದುಕಬೇಕು, ಜೀವನ ಅಂದರೆ ಏನು ಅನ್ನೋದು ತಿಳಿಸ್ಕೊಟ್ಟ ಮಹಾನುಭಾವ ಕೃಷ್ಣ. ಕೃಷ್ಣನ ಈ ಭಗವದ್ಗೀತೆ ಯುಗ ಯುಗಗಳಿಂದಲೂ ಎಲ್ಲರ ಮನೆ ಮನಗಳಲ್ಲಿ ಪಠಣವಾಗ್ತಾ ಇದೆ. ಅಷ್ಟೇ ಅಲ್ಲ, ಕೃಷ್ಣನ ಭಗವದ್ಗೀತೆಯಲ್ಲಿ ಹೇಳಿರುವ ಪ್ರತಿಯೊಂದು ಮಾತುಗಳು ಈ ಮನುಕುಲದ ಉದ್ಧಾರಕ್ಕಾಗಿವೆ. ಕೃಷ್ಣನ ಬಗ್ಗೆ ಎಷ್ಟು ಮಾತಾಡಿದರೂ ಮುಗಿದೇ ಇರೋ ಅಧ್ಯಾಯ ಶ್ರೀಕೃಷ್ಣ. ಅಂಥ ಕೃಷ್ಣನ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿರೋದೇ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಬನ್ನಿ, ಮತ್ತೊಮ್ಮೆ ಆ ಮುದ್ದು ಕೃಷ್ಣನನ್ನು ತೊಟ್ಲಲ್ಲಿ ತೂಗ್ತಾ, ಅವನ ಬಾಲ್ಯಗಳನ್ನು ನೆನಪಿಸ್ಕೊಳ್ತಾ ನಾವು ಈ ಹಬ್ಬವನ್ನು ಆಚರಿಸೋಣ.